ಒಂದ್ ಎಕರೆ 200 ಪ್ಯಾಕೆಟ್ ಬರಲ್ಲ.
ಬರಲ್ಲ. ಹಾಂ, 200 ಪ್ಯಾಕೆಟ್ 100 ಪ್ಯಾಕೆಟ್ ಒಳಗೆ, 100 ಪ್ಯಾಕೆಟ್ ಒಳಗೆ.
ಆಯ್ತು, ಈಗ ಎಷ್ಟು ಬರುತ್ತೆ ಹೇಳ್ರಿ ಹೋಗ್ಲಿ. 100 ಪ್ಯಾಕೆಟ್ ಒಳಗೆ ಒಂದ್ 80ರಿಂದ ಮೇಲೆ.
ಹಾಂ,
ನಿಮಗೆ ಒಂದ್ 100 ಮೇಲೆ ಬಂದ್ರೆ ಲಾಭ ಆಗುತ್ತೆ, ರೇಟು ಇರ್ಬೇಕು.
100 ಮೇಲೆ ಅಲ್ಲ ಸಹ, 150ರ ಮೇಲೆ ಬಂದ್ರೆ ಮಾತ್ರ ಲಾಭ ಆಗುತ್ತೆ.
ಹಾ ಹಾ ಹಾ
100 ಮೇಲೆ ಬಂದ್ರೆ ಏನು ನಡೆಯಲ್ಲ. ಏನಂದರೆ ನಾವು ಬಿಡ್ಲಾರ್ದಕ್ಕೆ ಮಾಡ್ಬೇಕಾಯ್ತೆಲ್ಲ ಮಾಡ್ತೀವಿ.
ಓಕೆ.
ಈಗ ಅಲ್ಲಿ ಸಹ ಇವಾಗ ಮಳೆಗಾಲನೂ ಕೇಳಬೇಡ, ಬೇಸಿಗೆನೂ ಕೇಳಬೇಡ, ಅಂಥ ರೋಗ ಇವಾಗ ಯಾವಾಗಲೂ ರೋಗ ತಪ್ಪಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಪ್ಪ ಅಂತಂದರೆ ಇದು ಹೂವು ಆಗ್ತಾ ಹೂವು ಬೆಳಿತೀವಲ್ಲ, ಅದ್ರೊಳಗೆ ನುಸಿ ಯಾವ ಕಾರಣಕ್ಕೂ ಹೋಗಲ್ಲ.
ಹಾ ಬಿಸಿ.
ಹಾಂ, ಇವಾಗ ಆ ಕಡೆ ಹೂವು ಹಾಕಿದಾರ, ಮೂಡ್ಲು ಗಾಳಿ ಬೀಸ್ಬಿಟ್ಟು ಬಂದು ಹೋಗ್ಬಿಡುತ್ತೆ.
ಓಕೆ ಓಕೆ. ಹಾ ಯಜಮಾನ್ರ ನಮಸ್ಕಾರ.
ನಮಸ್ಕಾರ ಸರ್.
ಯಜಮಾನ್ರ, ನಿಮ್ದು ಹೆಸರು?
ಸೋಮಲಿಂಗಪ್ಪ, ಕಸವನಹಳ್ಳಿ ಪಂಚಾಯತಿ, ದೊಡ್ಡಸಿದ್ದನಹಳ್ಳಿ, ಜಿಲ್ಲೆ ಇದೆ ಚಿತ್ರದುರ್ಗ.
ಯಾವ ಊರು ಬರುತ್ತೆ ಅಣ್ಣ ಇದು? ಕಸನಹಳ್ಳಿ. ಓಕೆ, ಚಿತ್ರದುರ್ಗ. ಓಕೆ ಯಜಮಾನ್ರ, ನಿಮ್ಮ ಹೊಲದಲ್ಲಿ ಈರುಳ್ಳಿ ಬಿತ್ತುತ್ತೀವಿ ಅಂತ ಹೇಳಿದ್ರಿ. ಆ ಟೋಟಲ್ ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ಯಜಮಾನ್ರೆ?
ಇದು 6 ಎಕರೆ ಬರ್ತದೆ ಸರ್.
6 ಎಕರೆ ಬರುತ್ತೆ.
6 ಎಕರೆ.
ಓಕೆ, ನೀರಾವರಿನ ಅಥವಾ ಮಳೆ ಆಶ್ರಿತನ?
ಮಳೆ ಆಶ್ರತನ.
ಓಕೆ ಯಜಮಾನ್ರೆ, ಈಗ ಈರುಳ್ಳಿ ಬಿತ್ತುತ್ತಿದಾರಲ್ಲ, ಈ ಈರುಳ್ಳಿ ಬಿತ್ತೋದಕ್ಕೆ ಮುಂಚೆ ಮಾಗಿ ಯಾವ ತರ ಮಾಡಿರ್ತೀರಾ?
ಹಾಂ, ಫ್ಲೋ ಹೊಡೆದ್ರಿ ಸರ್.
ಗ್ಲೋ ಹೊಡೆದಿರ್ತೀರಿ, ಅದಾದ್ಮೇಲೆ ಕುಂಟೆ ಹಾಕ್ತೀರಾ, ಬಲರಾಮ್ ಹೊಡಿತೀರಾ?
ಇಲ್ಲ, ಬಲರಾಮ್ ಮಾಡಿದ್ದೀವಿ.
ಬಲರಾಮ್ ಅಷ್ಟೇ, ಮತ್ತೆ ಕುಂಟೆ ಹೊಡಿಯಲ್ಲ?
ಬಲರಾಮ್ ಮಾಡಿದ್ರೆ ಕೊಟ್ಟು.
ಬಲರಾಮ್ ಹೊಡೆದ್ಮೇಲೆ ಕುಂಟೆ. ಎಷ್ಟು ಎಕರೆ ಪ್ಲಾಟ್ ಯಜಮಾನ್ರೆ ಇದು?
ಇದು ಒಟ್ಟು 16 ಎಕರೆ ಪ್ಲಾಟು. ಆದ್ರೆ ಎಲ್ಲ ಹಣ್ಣು ತಗೊಂಡು ಬ್ಯಾಗ್ ಆಗಿದೆ ಇದು.
ಹಾ, ಈಗ ನೀವು ಬಿತ್ತುತ್ತಿರೋದು
ನಾವು ಇದು 6 ಎಕರೆ ಇದು.
6 ಎಕರೆ. ಓಕೆ, ಇದು ಜಮೀನು ಯಾವ ತರ ಜಮೀನು?
ಕಪ್ಪು
ಕಪ್ಪು ಭೂಮಿ ಅಂದ್ರೆ ಪ್ಯೂರಾ, ಮಳ್ಳು ಮಿಕ್ಸ, ಯಾವ ತರ?
ಇಲ್ಲ, ಮಳೆ ಮಿಕ್ಸಲ್ಲಿ ಇದು.
ಹಾ
ಒಂಥರ ಪ್ಯೂರ್ ಅಂತ ಹೇಳಕ್ ಬರಲ್ಲ ಇದನ್ನ.
ಹಾ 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 ಓಕೆ, ಒಂದ್ ಮೀಡಿಯಮ್ ಆಗಿ.
ಇದು ಎರಡಕ್ಕೂ ತಪ್ಪೈತಿ ಭೂಮಿ. ಒಂದ್ ಮೀಡಿಯಂ ಐತಿ,
ಓಕೆ, ಇದು ಎರೆಹೊಲ ಒಂದ್ ಮೀಡಿಯಮ್ ಆಗಿ ಇರುತ್ತೆ, ತುಂಬಾ ತೇವನಲ್ಲ, ತುಂಬಾ ವೈಟ್ ಅಲ್ಲ, ಕಲ್ಲು ಮಳ್ಳು ಎಲ್ಲ ಏನಿಲ್ಲ.
ಮೀಡಿಯಂ ಐತಿ. ಇಲ್ಲ ಇಲ್ಲ,
ಓಕೆ ಯಜಮಾನ್ರೆ, ಈ ಹೊಲಕ್ಕೆ ನಾರ್ಮಲ್ ಆಗಿ ಏನ್ ಬಿತ್ತಿತ್ರ ಮಳೆಗಾಲದಲ್ಲಿ ವರ್ಷ ವರ್ಷ?
ಮಳೆಗಾಲದಲ್ಲಿ ನಾವು ಈಗ ಇದ್ರಲ್ಲಿ ಜಮೀನು ಕೊಂಡ್ಕೊಂಡ್ ನಾವು ಕೊಂಡ್ಕೊಂಡ್ರೆ ಒಂದ್ ಸ್ವಲ್ಪ ನೀರುಳ್ಳಿನೇ ನಾವು ಮಾಡ್ತಿರೋದು, ಜಾಸ್ತಿ ಆಗ್ತಿರೋದು.
ಹ್ಮ್ ಹ್ಮ್ ಜಾಸ್ತಿ ಆಗ್ತಿರೋದು.
ಹಾಂ,
ಇವತ್ತು 6 ಬೆಳಿಗ್ಗೆ ಎಷ್ಟು ಗಂಟೆ
ಬೆಳಿಗ್ಗೆ 8 ಗಂಟೆ ಚಾಲು ಮಾಡಿ.
ಚಾಲು ಮಾಡಿದ್ವು. ಇವತ್ತಿಗೆ ಆಗುತ್ತಾ ಇದು ಬಿತ್ತದು?
ಇಲ್ಲ, 6 ಎಕರೆ ಆಗಲ್ಲ ಸರ್, 2, 2.5 ಎಕರೆ, 3 ಎಕರೆ ಬಿತ್ತೀವಿ.
2, 2.5 ಅಥವಾ 3 ಎಕರೆ?
ಹ್ಞೂ, ಎರಡು ಮಕ್ಕ ಬಿತ್ತಬೇಕಲ್ಲ, ಅದರಿಂದ ಆಗಲ್ಲ.
ಹಾ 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 ಎರಡು ಮಕ್ಕ ಬಿತ್ತಬೇಕಾ?
ಎರಡು ಮಕ್ಕ ಬಿತ್ತಬೇಕು. ಇವಾಗ ಒಂದು ಸಾರಿ ಹಿಂಗೆ ಹೊಡೆದಿವಿ, ಇವಾಗ ಹಿಂಗೆ ಒಂದ್ಸಾರಿ ಬಿತ್ತೀವಿ.
ಹಾ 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 ಯಾವಾಗಲೂ ಇದೇ ತರನ ಬಿತ್ತದು?
ಇದೇ ಥರ ಬೆದ್ಲಿ ಮಾತ್ರ ಇದೇ ಥರ. ಇದು ನೀರಾವರಿಗೆ ಆದ್ರೆ ಚೆಲ್ಲಿ ಕುಂಟೆ ಹೊಡೆದ್ಬಿಡ್ತೀವಿ.
ಹಾ, ಓಕೆ. ಬೆತ್ಲಿಗಾದ್ರೆ ಎರಡು ಮಕ್ಕ ಬಿತ್ತುತ್ತಾ?
ಎರಡು ಮಕ್ಕ.
ಹಾ, ಅಂದಾಜು.
ನಾವು ಈ ಮಡ್ಲು ಕಟ್ಕೊಂಡು ತಲಾಕ್ ಒಂದೊಂದು ಕೆಜಿ ಬೀಜ ಹಾಕ್ಯಂತೀವಿ.
ಓಕೆ.
ಅವು ತಲಾಕ್ ಒಂದೊಂದು ಕೆಜಿ ಕರೆಕ್ಟಾಗಿ ಮುಗಿದ್ರು ಇನ್ನೊಂದೊಂದು ಕೆಜಿ ಹಾಕ್ಯಂತೀವಿ.
ಹಾ ಹಾ ಹಾ
ಅಲ್ಲಿಗೆ ಇಷ್ಟು ಎಕರೆ ಬಂತು ಅಂತ ನಮಗೆ ಲೆಕ್ಕ ಸಿಗುತ್ತೆ ಅದು.
ಹಾ, ಓಕೆ.
ಹಾಂ
ಎರಡು ತರ ಬಿತ್ತುವಾಗಲೂ ಸಮ ಬಿತ್ತಿದ್ರ ಒಂದ್ ಕಡೆ ದಪ್ಪ ಒಂದ್ ಕಡೆ ಸಮನ?
ಹ್ಞೂ, ಸಮವಾಗಿ. ಇಲ್ಲ ಇಲ್ಲ, ಎರಡು ಸಮವಾಗಿ ಬಿತ್ತೀವಿ.
ಎರಡು ಮಕ್ಕನು ಸಮ ಬಿತ್ತತ್ರ?
ಸಮವಾಗಿ. ಇತ್ಲಾಗ 2.5 ಕೆಜಿ, ಅತ್ಲಾಗ 2.5 ಕೆಜಿ.
ಹಾ, ಓಕೆ. ನಿಮ್ ಲೆಕ್ಕ ಈಗ ಬೆತ್ಲಿಗೆ ಜಾಸ್ತಿ ಆಗ್ತಿರೋದ್ರಿಂದ ಎರಡ್ ಕಡೆ ಬಿತ್ತೋದ್ರಿಂದ ಎಕರೆಗೆ 5 ಕೆಜಿ ಹೋಗುತ್ತೆ.
ಹ್ಞೂ, 5 ಕೆಜಿ.
ಅಂದ್ರೆ ಮಳೆ ಹೆಚ್ಚು ಕಮ್ಮಿ ಆದ್ರೂ ಉಟ್ಟವಳಿ ಕಮ್ಮಿ ಆದ್ರೂ ಕರೆಕ್ಟ್ ಆಗ್ಲಿ ಅಂತ.
ಹ್ಞೂ, ಆಗಲ್ಲ ಅಂತ
ಹಾ.
DAP ಹಾಕಿದ್ವಿ.
DAP
ಎಲ್ಲ ನಾವೊಂದು ಅಂದಾಜು ಮೇಲೆ ಒಂದು 3 ಮೂಟೆ 4 ಮೂಟೆ ಹಾಕ್ತೀವಿ.
ಟೋಟಲ್ ಹೊಲಕ್ಕೆ 3ರಿಂದ 4 ಮೂಟೆ.
ಹ್ಞೂ ಹ್ಞೂ, 2 ಎಕರೆಗೆ ಅಷ್ಟು ಹಾಕ್ತೀವಿ, 3 ಮೂಟೆ.
ಕೈಯಲ್ಲಿ ಚೆಲ್ಲದ ಅಥವಾ ಬೇಸಾಯ ಚೆಲ್ಲಿಗೆ?
ಇಲ್ಲ, ಕೈಯಲ್ಲಿ ಚೆಲ್ಕೊಂತೀವಿ.
ಬಿತ್ತೋದ್ಕೂ ಮುಂಚೆನೆ
ಹ್ಞೂ, ಮತ್ತೆ ಬಿತ್ತೋಕೆ ಮುಂಚೆ ಚೆಲ್ಕೊಂತೀವಿ.
ಕೈಯಲ್ಲಿ ಚೆಲ್ಲಿ ಆಮೇಲೆ ಬಿತ್ತದ ಎರಡು ಮಕ್ಕ, ಆಮೇಲೆ ಬೇಸಾಯ ಕುಂಟೆ.
ಹೌದು,
ಹಾ, ಈಗ ಎಷ್ಟಂದ್ರೆ ಬೆತ್ತಲಲ್ಲಿ ಇವತ್ತು ತೇವಾಂಶ ಹೆಂಗಿದೆ? ಒಳ್ಳೆ ಅದನ್ನ ಬಿತ್ತಕ್ಕೆ
ಪರವಾಗಿಲ್ಲ. ಈ ಸದ್ಯಕ್ಕೆ ಇವ ಐತೆ, ಇದ್ರ ಮೇಲೆ ಹನಿ ಬಂದ್ರೆ ಚೆನ್ನಾಗಿ ಉಟ್ಕೊಳುತ್ತೆ.
ಇದ್ರ ಮೇಲೆ ಹನಿ ಆಡಿ ಚೆನ್ನಾಗಿ ಉಟ್ಕೊಳ್ಳುತ್ತೆ.
ಹ್ಞೂ, ಚೆನ್ನಾಗಿ ಉಟ್ಕೊಳುತ್ತೆ.
ಹಾ, ಓಕೆ. ಆ ನೀರುಳ್ಳಿ ಬೆತ್ತಲ ಜಮೀನಲ್ಲಿ ಎಲ್ಲ ಅನ್ಕೊಂಡಂಗಾದ್ರೆ ಕರೆಕ್ಟ್ ಆಗಿ ಎಷ್ಟು ದಿವಸ ಮೊಳಕೆ ಆಗಿ ಎಷ್ಟು ದಿವಸ ಗಿಡಿ ಹೊಲ ಕ್ಲೀನ್ ಆಗಿ ಕಾಣುತ್ತೆ?
ಇವತ್ತು ಪ್ರತಿ ದಿವಸ ಮಳೆ ಬಂದ್ಬಿಟ್ರೆ ಇನ್ನು 9 ದಿವಸಕ್ಕೆ ಹುಟ್ಟಿ ಬಿಡುತ್ತೆ,
ಹಾ, ಓಕೆ. ಮಳೆ ಬಂದಷ್ಟು ಆದಷ್ಟು ಎಲ್ಲ 90% ಚೆನ್ನಾಗಿ ಹುಟ್ಟುತ್ತೆ.
ಚೆನ್ನಾಗಿ ಹುಟ್ಟುತ್ತೆ.
ಹಾ, ಯಜಮಾನ್ರೆ, ಈ ಬೆಟ್ಲಿಗೆ ಯಾವ ತರ ಬೀಜ ಹಾಕ್ತೀರಾ ನೀವು? ಯಾವ ಬೀಜ ತಂದಿದ್ದೀರಾ?
ಹ್ಞೂ, ಸಂಗಮ ಸೆಲೆಕ್ಷನ್ ಅಂತ ಇದೀವಿ.
ಸಂಗಮ್ ಸೆಲೆಕ್ಷನ್.
ಹ್ಞೂ
ಲಾಸ್ಟ್ ಯಾವಾಗಾರು ಬಳಸಿದ್ರ ಬೆತ್ತಲ ಜಮೀನಿಗೆ?
ಹಾಂ, ಹಾಕಿದ್ವಿ.
ಚೆನ್ನಾಗ್ ಬಂದೈತಾ?
ಹ್ಞೂ, ಚೆನ್ನಾಗಿ ಬಂದೈತೆ.
ಓಕೆ. ಯಾವ ತರ ಬರ್ಬೇಕಣ್ಣ ಯಜಮಾನ್ರಿಗೆ? ಒಳ್ಳೆ ಗೆಡ್ಡೆ ಬರ್ಬೇಕು ಅಂತಂದ್ರೆ ಮಾರ್ಕೆಟ್ ನ ಒಳ್ಳೆ ವ್ಯಾಲ್ಯೂ ಇರ್ಬೇಕಂದ್ರೆ ದುಂಡ, ಉದ್ದ, ಕೆಂಪು ಕಲರ್.
ಹ್ಞೂ, ದುಂಡು ಬರ್ಬೇಕು ಸರ್, ದುಂಡು ಬರ್ಬೇಕು, ಫುಲ್ಲು ದುಂಡು ಬರ್ಬೇಕು.
ಹಾ ಹಾ
ಅದು ಗಟ್ಟಿ ಬರ್ಬೇಕು. ಹಿಂಗೆ ಬಂದ್ರೆ ಏನು ನಡೆಯಲ್ಲ. ಈ ಬೆಟ್ಲಿಗೆ ಯಾಕಪ್ಪ ಅಂದ್ರೆ ಮಳೆಗಾಲ ಕಮ್ಮಿ ಆಗುತ್ತಲ್ಲ, ಅದು ಹೆಂಗ್ ಬೇಕಾದ್ರೆ ಹಿಂಗೆ ಬಂದ್ಬಿಡುತ್ತೆ.
ಹಾ
ಇದಕ್ಕೇನು ಅಷ್ಟೊಂದು ಬೆಲೆ ಇರಲ್ಲ.
ಹಾ ಹಾ
ನೀರಾವರಿಗಿದ್ದಂಗೆ ಇದಕ್ಕೇನೋ ಇದಕ್ಕೆ ಮಳೆ ಬಂದ್ರೆ ನೀರಾವರಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಬೆದ್ಲುಗೆಡ್ಡೆ
ಓಕೆ. ಈಗಿನ ಕಾಲಮಾನದಲ್ಲಿ ಯಜಮಾನ್ರೆ, ಈ ಬೆತ್ತಲ ಜಮೀನಿಗೆ ಒಂದ್ ಎಕರೆಗೆ ಅಂದಾಜು ಹೆಚ್ಚು ಕಮ್ಮಿ ಎಷ್ಟು ಖರ್ಚು ಬರುತ್ತೆ ಎಲ್ಲ ಮುಗಿಯೋದಿಗೆ?
ಒಂದ್ ಎಕರೆಗೆ ಈ ಲೆಕ್ಕ ಇವಾಗಿನ ಲೆಕ್ಕ ತಗೋತಂದ್ರೆ 50,000 ರೂಪಾಯಿ ಒಂದ್ ಎಕರೆಗೆ ಖರ್ಚು ಬರ್ತದೆ.
ಮಳೆಗಾಲದಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ, ಕಳೆ ಜಾಸ್ತಿ ಇರುತ್ತೆ, ರೋಗ ಜಾಸ್ತಿ ಇರ್ತವೆ.
ಹಾಂ, ಕಳೆ ಜಾಸ್ತಿ.
ಓಕೆ ಅಣ್ಣ, ಇವಾಗ ಎತ್ತಿನ ಬೇಸಾಯಕ್ಕೆ ಏನೈತೆ ಬಿತ್ತಕ್ಕೆ ಇವತ್ತು?
2,500 ರೂಪಾಯಿ ಒಂದ್ ಜೊತೆ.
ಒಂದ್ ಜೊತೆ ಅಲ್ಲ, ಒಂದ್ ಬೇಸಾಯಕ್ಕೆ 2,500.
ಹ್ಞೂ, ಒಂದ್ ಬೇಸಕ್ಕೆ 2,500. ಹ್ಞೂ ಹ್ಞೂ, ಇವತ್ತು 5,000.
ಈಗ ಎರಡು ಸೇರ್ಬಿಟ್ಟು 5,000 ಇವತ್ತಿಗೆ. ಓಕೆ. ನಿಮ್ಮೂರಲ್ಲಿ ಎಷ್ಟು ಜೊತೆ ಇರ್ತದೆ ಯಜಮಾನ್ರೆ?
ನಮ್ಮೂರಲ್ಲಿ ಇವು ದೊಡ್ಡ ಸಿದ್ದರಳ್ಳಿ ಇವತ್ತು ಇವು ನಮ್ಮೂರವಲ್ಲ, ನಮ್ಮೂರಾಗ ಒಂದ್ 2 ಜೊತೆ ಇರ್ಬೋದು.
ಹಾ, ನಿಮ್ಮೂರವಲ್ಲ? ಹಾ ಹಾ, ಹೌದಾ?
ಹ್ಞೂ, ಆ 2 ಜೊತೆನೇ ಇರೋದು ನಮ್ಮೂರಲ್ಲಿ.
ಹಾ, ಓಕೆ.
ಹ್ಞೂ ಹ್ಞೂ.
ಈಗ ಬರ್ತಾ ಬರ್ತಾ ಐತೆ. ಓಕೆ ಯಜಮಾನ್ರೆ, ಇದು ಟ್ರ್ಯಾಕ್ಟರ್ ಬಿತ್ತೋದೈತಲ್ಲ, ಎತ್ತಿನ ಬೇಸಾಯ ಯಾಕೆ ನಿಮ್ಗೆ ಇಷ್ಟ? ಯಾಕೆ ಎತ್ತಿನ ಬೇಸಾಯಕ್ಕೆ ಹೋದ್ರೆ?
ಎತ್ತಿನ ಬೇಸಾಯ ಯಾಕೆ ಇಷ್ಟ ಅಂದ್ರೆ ಇದು ಬೆದ್ಲಲ್ಲ ಸಹ ಬೀಜ ಒಳಗೆ ಹೋಗಲ್ಲ, ಟ್ರ್ಯಾಕ್ಟರ್ ಬಿಚ್ಚಿ ಮೇಲೆ ಬೀಳ್ತೈತಿ.
ಹ್ಮ್ ಹ್ಮ್. ಮತ್ತೆ ಬೀಜ ಸಹಿತ ಮಾರ ಒಂದೇ ಸಮಯ ಓಡಾಡ್ಬೇಕಲ್ಲ ಹ್ಮ್
ಮ್ಯಾಲೆ ಬಿದ್ದ ಮೇಲೆ ನೀರು ಕಟ್ಬೇಕು ಅದಕ್ಕೆ.
ಇದಕ್ಕೇನಪ್ಪ ಅಂದ್ರೆ ಕರೆಕ್ಟ್ ತೇವಾಂಶಕ್ಕೆ ಬೀಳುತ್ತೆ ಬೀಜ ಬಿತ್ತೋದು.
ಹಾ, ಮತ್ತೆ ಅದೇ ಅದೇ.
ಅದರಿಂದ ಈ ಎತ್ತಿನ ಬೇಸಾಯ ಬಿತ್ತಾ ಇದ್ವಿ.
ಓಕೆ, ಎತ್ತಿನ ಬೇಸಾಯದಲ್ಲಿ ಕರೆಕ್ಟ್ ಆಗಿ ಅದು ತಾಳು ಏನ್ ಹೋಗ್ತದೆ ತಳಕ್ ಬೀಳುತ್ತೆ, ಬೀಜ ಹುಟ್ಟೋಳಿ ಚೆನ್ನಾಗಾಗುತ್ತೆ, ಆಮೇಲೆ ಹೊಲನ ನೀಟಾಗುತ್ತೆ, ತುಳುಕ್ಲಾಗಲ್ಲ, ಬೀಜ ಪರ್ಸೆಂಟೇಜ್ ಆಫ್ ಜರ್ಮಿನೇಷನ್ ಹುಟ್ಟ ಚೆನ್ನಾಗಿರುತ್ತೆ.
ತಳಕ್ ಬೀಳುತ್ತೆ, ಚೆನ್ನಾಗ. ಹೌದು, ಚೆನ್ನಾಗಿರುತ್ತೆ.
ಹಾಗಾಗಿ ಎತ್ತಿನ ಬೇಸಾಯನೇ ಚೆನ್ನಾಗಿ.
ಹೌದು,
ಓಕೆ, ಎತ್ತಿನ ಬೇಸಾಯ ನಿಮ್ಗೆ ಅನ್ಕಟ್ಟ ತಕ್ಷಣ ಸಿಕ್ತಾ ಅಥವಾ ಅವಾಗ ಕಷ್ಟ ಇತ್ತ?
ಅವ್ರದ್ದು ಕಷ್ಟ ಇದ್ದೇ ಇವತ್ತು ಕರ್ಕೊಂಬಂದ್ರು. ಅದು ಕಷ್ಟ, ಭಾಳ ಕಷ್ಟ ಬಿದ್ದುಬಿಟ್ಟಿನಿ ಇದಕ್ಕೆ ಈ 3 ದಿವಸದಿಂದ.
ಹೌದಾ? ಹಾ ಹಾ ಹಾ
ಇವತ್ತು ಏನಾದ್ರು ಮಾಡಿ ಕರ್ಕೊಂಬಂದಿನಿ ಅವ್ರನ್ನ.
ಹಾ ಹಾ, ದೊಡ್ಡ ನಿಮ್ಮೂರಿಂದ 4 ಕಿಲೋಮೀಟರ್.
ಇಲ್ಲಿ 4 ಕಿಲೋಮೀಟರ್ ಅವ್ರದ್ದು ದೊಡ್ಡ ಸಿದ್ದನಹಳ್ಳಿ, 4 ಕಿಲೋಮೀಟರ್ ಅವ್ರದ್ದು.
ಓಕೆ, ನಾಳೆ ಬಿತ್ತರೆ ನಿಮ್ದು ಆಗುತ್ತೆ.
ಹ್ಮ್.
ಓಕೆ ಯಜಮಾನ್ರೆ, ಈಗ ಬಿತ್ತಬೇಕಾದ್ರೆ ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಮಳೆ ಬಂದ್ರೆ ಅಂಟು ಏನಾರು ಆಗುತ್ತಾ? ಪರವಾಗಿಲ್ಲ, ನಡೆಯುತ್ತೆ ನೆಲ ಯಾವ ತರ
ಸಣ್ಣ ಮಳೆ ಬಂದ್ರೆ ಅಂಟಾಗುತ್ತೆ ನಮ್ಮನ್ನೆಲ್ಲ, ಬಿತ್ತಕ್ ಬರಲ್ಲ.
ಅಂಟಾಗುತ್ತೆ? ಹಾ, ಓಕೆ.
ಹ್ಮ್ ಹ್ಮ್.
ಈಗ ಈ ಬೆದ್ಲ ಜಮೀನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಳೆ ಜಾಸ್ತಿನೋ ಕಮ್ಮಿನಾದ್ರೂ ನಾರ್ಮಲ್ ಆಗಿ ಎಷ್ಟು ಸರಿ ಕಳೆ ತೆಗಿಸ್ತಾರೆ?
ನಾರ್ಮಲ್ ಆಗಿ ಇದು ನೀರಾವರಿಗೆ ಅಂದ್ರೆ 4 ಸಾರಿ ತೆಗೈತಿ, ಕಡೆಗೆ ಬಂದ್ಬಿಡುತ್ತೆ.
ಹಾ ಹಾ.
ಇದು ಹನಿ ಆಡ್ದಂಗಲ್ಲ ಹನಿ ಆಡ್ದಂಗಲ್ಲ ಹುಟ್ಟಿದ್ದು ಹುಟ್ಟಿದ್ದೆ.
ಓಕೆ, ಒಂದ್ 3 ಟೈಮ್ ಅನ್ಕೊಂಬನ, ಹೆಚ್ಚು ಕಮ್ಮಿ ಆಗುತ್ತೆ ಹಿಂಗೆ ಅಂತ ಹೇಳಕ್ಕಾಗಲ್ಲ.
ಒಂದು 10 ವರ್ಷ ತೆಗೆದಿವಲ್ಲ ನಾವು.
ಹಾ.
ಇದು ಮಳೆ ಹನಿ ಆಡ್ದಂಗಲ್ಲ ಹನಿ ಆಡ್ದಂಗಲ್ಲ ಬಂದೇ ಬರ್ತದೆ ಕಳಿದ್ರಾಗೆ.
ಹ್ಮ್ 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 ಹ್ಮ್
ನೀರಾವರಿಗೆ ನೀರು ಕಟ್ಬಿಡ್ತಾರ, 1 2 ಸಾರಿ 3 ಸಾರಿ ಕಳಿತಾ ಹೋಯ್ತು, ಹುಟ್ಟೋಗಿ ಬಿಡ್ತದೆ ಎಲ್ಲ.
ಹ್ಮ್ ಹ್ಮ್.
ಇದು ನೀರಾವರಿ ಇದು ಬೆದ್ಲ ಕಳೆ ತಕ್ಷಣ ಅಂತಲೇ ಇರ್ತತಿ.
ಓಕೆ ಅಣ್ಣ, ಈಗ ಬಿತ್ತಕ್ಕೆ ಯಾರನ್ನ ಕರ್ಕೊಂಡ್ ಬಂದಿದ್ರೆ? ಕೂಲಿಯರ್ ಬಂದಿದ್ರೆ, ಯಾರು ಬಂದಿದ್ರೆ?
ಇಲ್ಲ, ನಮ್ಮ ಮನೆಯವರೇ, ನಾವು ನಮ್ಮ ಮನೆಯವರೇ ಬಿತ್ತಿದ್ವಿ.
ನಿಮ್ ಮನೆಯವ್ರನ್ನ ಬಿತ್ತದು?
ನಮ್ಮ ಮನೆಯವರೇ.
ಓಕೆ, ಈಗ ನಿಮ್ ಮನೆಯವರಿಗೆ ಬಿತ್ತಕ್ಕೆ ಮೊದ್ಲು ಕಟ್ಕೊಂಡಿರಲ್ಲ, ಏನ್ ಹೇಳಿದ್ರಿ?
ಹಾಂ,
ಬೀಜ ದಪ್ಪನ ಕಮ್ಮಿನ ಹೆಂಗ ಸ್ವಲ್ಪ ಹೇಳಿ.
ಇಲ್ಲ ಅವ್ರಿಗೆ ಬಿತ್ತೋದು ಅನುಭವ ಐತೆ, ನನಗೆ ಹೇಳ್ತಾರೆ. ನಾನು ಒಂದ್ಸಾರಿ ನನಗೊಂದು ಮಕ ಬಿತ್ತಿನ, ಅವ್ರಿಗೆ ಅನುಭವ ಐತೆ, ಇಷ್ಟಿಷ್ಟು ಬಿತ್ತಬೇಕಂತ ಅವ್ರು ನಮ್ಗೆ ಹೇಳ್ಕೊಟ್ಟು ನಾವು ಬಿತ್ತೀವಿ.
ಹಾ, ಅಲ್ಲ, ಎಷ್ಟು ವರ್ಷದಿಂದ ಬಿತ್ತದ್ರ ಅಕ್ಕ?
ನಾವು ಅವ್ರ ಆಲೆ 14-15 ವರ್ಷದಿಂದ ಬಿತ್ತದ್ರಿ, ಸಣ್ಣ ಅಂತ.
ಹೌದಾ?
ಹೌದು.
ಓಕೆ, ಒಂದ್ಸರಿ ಮೊದ್ಲು ಕಟ್ಕೊಂತಾರಲ್ಲ ಅಣ್ಣ, ಎಷ್ಟು ಕೆಜಿ ಬೀಜ ಹಾಕೊಂಡು ಹೋಗ್ಬೋದು?
ಹಾಂ, 1 kg ಬೀಜ ಹಾಕ್ಯಂತೀವಿ, 1 kg ಹಾಕ್ಕೊಂಡು ಓಡಾಡ್ತೀವಿ.
ಹಾ ಹಾ ಹಾ. ಓಕೆ, ಎತ್ತು ತುಂಬಾ ಜೋರಾಗಿ ಹೋದ್ರೆ ತುಂಬಾ ನಿಧಾನಕ್ಕೆ ಹೋದ್ರೆ ಬಿತ್ತದಲ್ಲಿ ಯಾವ ತರ ವ್ಯತ್ಯಾಸ ಆಗುತ್ತೆ?
ಹ್ಞೂ
ಎತ್ತು ಒಂದೇ ಸಮಕ್ಕೆ ಹೋಗ್ಬೇಕಾ ಸ್ವಲ್ಪ ಹೇಳಿ. ನೀವು ಬೀಜ ಜೋರ ಬಿಡ್ಬೇಕು,
ಹ್ಞೂ,
ಒಂದೇ ಮೀಡಿಯಂ ಆಗಿ ಹೋಗ್ಬೇಕು.
ಒಂದೇ ಮೀಡಿಯಮ್ ಹೋಗ್ಬೇಕು. ಹ್ಞೂ.
ಹಾ, ಓಕೆ. ಹಾ ಹಾ. ಅಕ್ಕ, ಇತ್ತೀಚೆಗೆ ಮನೆಯಲ್ಲಿ ಹೆಣ್ಮಕ್ಳು ಕೆಲಸ ಮಾಡೋರು ಹೊಲಕ್ ಬರೋದು ಕಮ್ಮಿ ಅಂತಂದ್ರೆ ನೀವು ಮೊದ್ಲು ಕಟ್ಕೊಂಡ ಬೆಳಗಿನ ಸಾಯಂಕಾಲ ತನಕ ಬಿಡ್ತೀರಾ, ಸ್ವಲ್ಪ ಹೆವಿ ಅಂತ ಅನ್ಸಲ್ವಾ ಈಗಿನ ಕಾಲಮಾನದಲ್ಲಿ? ಅಂದ್ರೆ ಈಗಾಗಲೇ ಕೈ ನೋವು, ಕಾಲ್ ನೋವು, ಮೊಣಕಾಲ್ ನೋವು ಇರ್ತಾವಲ್ಲ, ಹಂಗಾಗಿ.
ಹೆವಿ ಹೆವಿ ಕಾಲು ನೋವು ಸಹ, ಕಾಲು ನೋವಿನಿಂದ ಇವತ್ತು ಕರ್ಕೊಂಬಂದಿನಿ.
ಹಾ ಹಾ ಹಾ.
ಇನ್ನು ಸಾಯಂಕಾಲಕ್ಕೆ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ ಹಂಗ.
ಈಗ ನಿಮ್ಮ ಒತ್ತಾಯಕ್ಕೆ ಬಂದಿರೋದು.
ನಮ್ಮ ಮತ್ತಾಕಿ ಇವಾಗ ಕೂಲಿ ಸಿಗಲ್ಲ, 500 ರೂಪಾಯಿ ಕೂಲಿ ಕೇಳ್ತಾರೆ.
ಹಾ
ಇನ್ನೇನು ಅರ್ಧ ಗಂಟೆ ಆಗೋತು ಬೇಸಾಯ, 500 ರೂಪಾಯಿ ಕೂಲಿ ಕೇಳ್ತಾರೆ.
ಹಾ ಹಾ
ಈಗ ಅವ್ರಿಗೆ ಹೆಣ್ಣು ಇಬ್ಬರಳ್ಳಿಕ್ಕೆ.
ಹಾ
ಹ್ಞೂ, ಅದಕ್ಕೆ ಇವತ್ತು ಓಡಾಡಿಸ್ಬಿಡೋಣ ಅಂತ ಓಡಾಡಿಸಿದ್ ನೋಡಿ.
ಹಾ ಹಾ ಹಾ. ಓಕೆ
ಮನೆ ಕುಂತು ಕುಂತು ಕಾಲು ನೋವು ಆಗೈತೆ ಇವಾಗ.
ಯಜಮಾನ್ರೆ, ಸ್ಟಾರ್ಟಿಗೆ ಗೊಬ್ಬರ ಹಾಕೊಂಡಿದ್ವಿ DAP ಅಂತ ಹೇಳಿದ್ರಲ್ಲ, ಮತ್ತೆ ಈಗ ಹುಟ್ಟೆ ಆದ್ಮೇಲೆ ಮತ್ತೆ ಕಟಾವಿ ತನಕ ಸೆಂಟರ್ನಾಗ ಏನಾರು ಹಾಕ್ತೀರಾ?
ಹಾಂ, ಹಾಕ್ತೀವಿ ಹಾಕ್ತೀವಿ.
ಎಷ್ಟ್ ದಿವಸ ಆದ್ಮೇಲೆ ಹಾಕ್ತಾರೆ?
ಒಂದು ತಿಂಗಳಾದ್ಮೇಲೆ.
ಒಂದ್ ತಿಂಗಳಾದ್ಮೇಲೆ.
ಒಂದು ತಿಂಗಳ ಮೇಲೆ ಬೇಕು.
ಔಷಧಿ ಎಷ್ಟ್ ಸರಿ ಕೇಳುತ್ತೆ?
ಒಂದು 2 ಸಾರಿ 3 ಸಾರಿ ಔಷಧಿ ಕೇಳುತ್ತೆ.
ಎರಡ್ ಸರಿ ಕೇಳುತ್ತೆ.
ಹ್ಞೂ, ಕೇಳುತ್ತೆ.
ಓಕೆ, ಈ ನಿಮ್ ಹೊಲದ್ದು ಕಟಾವಾಗಿ ಈರುಳ್ಳಿ ಗೆಡ್ಡೆ ಬಂದು ಹೊರಕ್ ಬರತ್ತಿಗೆ ಕೀಳತ್ತಿಗೆ ಎಷ್ಟ್ ದಿವಸ ಟೈಮ್ ತಗೊಳತ್ತೆ?
ಹ್ಞೂ.
ಅವಧಿ ಇಂಥ ದಿವಸ ಆಯ್ತಾ, ತಿಂಗ್ಳ್ ಆಯ್ತಾ, 2 ತಿಂಗ್ಳ್ ಆಯ್ತಾ, ಎಷ್ಟ್ ದಿವ್ಸ?
ಇದು ಇದು ಬೆತ್ತಲು ಸಹ ನೀರಾವರಿದಾದ್ರೆ ಕರೆಕ್ಟ್ 3 ತಿಂಗಳಿಗೆ ಕಟಾವಾಗುತ್ತೆ.
ಇದು ಬೆತ್ತಲಾಗಿರೋ ಮಳೆ ಆಶ್ರಿತ ಆಗಿರೋದ್ರಿಂದ ಹಿಂದೆ ಮುಂದೆ ಹೆಚ್ಚು ಕಮ್ಮಿ ಆಗುತ್ತೆ.
ಈ ಹಿಂದೆ ಮುಂದೆ ಆಗುತ್ತೆ. 2 ಸಾರಿ ಕೇಳಿಸ್ಕೊಳುತ್ತೆ ಇದು.
ಹಾ ಹಾ
ಹ್ಞೂ ಹ್ಞೂ
ದಿನ ಬೆದ್ಲಾಗಿರೋದ್ರಿಂದ. ಓಕೆ ಯಜಮಾನ್ರೆ, ಈ ಟೋಟಲ್ ಹೊಲಕ್ಕಾರ ಹೇಳ್ರಿ, ಒಂದ್ ಎಕರೆಗಾರ ಹೇಳ್ರಿ, ನಾರ್ಮಲ್ ಆಗಿ ಎಷ್ಟು ಅವರೇಜ್ ಇಳುವರಿ ಹೈಯೆಸ್ಟ್ ತೆಗೆದಿದ್ದೀರಾ, ಕಮ್ಮಿ ಎಷ್ಟು ತೆಗೆದಿದ್ದೀರಾ, ಇಷ್ಟು ಬಂದ್ರೆ ನಮ್ ರೈತ ಮಾಡಿದ ಖರ್ಚು ಲಾಭ ಆಗುತ್ತೆ ಅನ್ನೋದಾದ್ರೆ ಎಷ್ಟು?
ಹ್ಞೂ. ನಮಗೆ ರೈತರಿಗೆ ಲಾಭ ಆಗಬಹುದು. ಒಂದು ಎಕರೆಗೆ 200 ಪ್ಯಾಕೆಟ್ ಈರುಳ್ಳಿ ಬರಬೇಕು, ಬರಲ್ಲ.
ಒಂದ್ ಎಕರೆ 200 ಪ್ಯಾಕೆಟ್ ಬರಲ್ಲ.
ಹಾಂ, 200 ಪ್ಯಾಕೆಟ್ 100 ಪ್ಯಾಕೆಟ್ ಒಳಗೆ, 100 ಪ್ಯಾಕೆಟ್ ಒಳಗೆ.
ಆಯ್ತು, ಈಗ ಎಷ್ಟು ಬರುತ್ತೆ ಹೇಳ್ರಿ ಹೋಗ್ಲಿ. 100 ಪ್ಯಾಕೆಟ್ ಒಳಗೆ ಒಂದ್ 80ರಿಂದ ಮೇಲೆ.
ಹಾಂ,
ನಿಮಗೆ ಒಂದ್ 100 ಮೇಲೆ ಬಂದ್ರೆ ಲಾಭ ಆಗುತ್ತೆ, ರೇಟ್ ಇರ್ಬೇಕು.
100 ಮೇಲೆ ಅಲ್ಲ ಸಹ, 150ರ ಮೇಲೆ ಬಂದ್ರೆ ಮಾತ್ರ ಲಾಭ ಆಗುತ್ತೆ.
ಹಾ ಹಾ ಹಾ.
100 ಮೇಲೆ ಬಂದ್ರೆ ಏನು ನಡೆಯಲ್ಲ. ಏನಂದರೆ ನಾವು ಬಿಡ್ಲಾರ್ದಕ್ಕೆ ಮಾಡ್ಬೇಕಾಯ್ತೆಲ್ಲ ಮಾಡ್ತೀವಿ.
ಓಕೆ, ಈ ಮಳೆ ಆಶ್ರಿತದಲ್ಲಿ ಮಿನಿಮಮ್ ಎಷ್ಟು ರೇಟ್ ಸಿಗ್ಬೇಕಾಗುತ್ತಣ್ಣ ನಿಮಗೆ ಒಂದ್ ಮಾಡಿದ ಖರ್ಚಿಗೆ?
ನಾವು ಮಾಡಿದ ಖರ್ಚಿಗೆ 1,000 ಮೇಲೆ 1,500 ಲೆವೆಲ್ ಸಿಕ್ಕರೆ ನಮ್ಮದು ಈ ಮೇಂಟೈನ್ ಆಗುತ್ತೆ.
ಹಾ ಹಾ. ಓಕೆ, ಮಳೆಗಾಲದಲ್ಲಿ ಖರ್ಚು ಜಾಸ್ತಿ ಇರುತ್ತೆ, ಮಿನಿಮಮ್ ಒಂದ್ ಪ್ಯಾಕೆಟ್ 1,500 ಮೇಲ್ ಸಿಗ್ಬೇಕು.
ಹಾಂ,
ಬೇಸಿಗೆಗಾದ್ರೆ ಇಳುವರಿ ಅವಾಗ ಇದು ಖರ್ಚು ಕಮ್ಮಿ ಇರುತ್ತೆ, ನೀರಾವರಿಲಿ ಬೆಳೆಯೋದಾದ್ರೆ ನಡೆಯುತ್ತೆ.
ಖರ್ಚು ಕಮ್ಮಿ ಇರುತ್ತೆ. 1,000 ರೂಪಾಯಿ ಸಿಕ್ಕರೂ ಅವ ನಡೀತೈತೆ, ಅವಾಗ ನಡೆಯುತ್ತೆ.
ಓಕೆ, ಅವಾಗ ಈರುಳ್ಳಿನೂ ಚೆನ್ನಾಗ್ ಬರುತ್ತೆ.
ಹ್ಞೂ.
ಇವಾಗ ಈರುಳ್ಳಿ ರೋಗ ಬೀಳೋ ಚಾನ್ಸಸ್ ಇರುತ್ತೆ ಈ ಟೈಮಲ್ಲಿ.
ಹಾಂ, ಇವಾಗ ಅಲ್ಲಿ ಸಹ ಇವಾಗ ಮಳೆಗಾಲನೂ ಕೇಳ್ಬೇಡ, ಬೇಸಿಗೆನೂ ಕೇಳ್ಬೇಡ, ಅಂಥ ರೋಗ ಇವಾಗ ಯಾವಾಗಲೂ ರೋಗ ತಪ್ಪಿದ್ದಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಯಾಕಪ್ಪ ಅಂತಂದರೆ ಇದು ಹೂವು ಆಗ್ತಾ ಹೂವು ಬೆಳಿತೀವಲ್ಲ, ಅದ್ರೊಳಗೆ ನುಸಿ ಯಾವ ಕಾರಣಕ್ಕೂ ಹೋಗಲ್ಲ.
ಹಾ, ಲೂಸಿ.
ಹಾಂ, ಇವಾಗ ಆ ಕಡೆ ಹೂವು ಹಾಕಿದಾರ, ಮೂಡ್ಲು ಗಾಳಿ ಬೀಸ್ಬಿಟ್ರೆ ಬಂದು ಹೋಗಿಬಿಡುತ್ತೆ.
ಓಕೆ ಓಕೆ. ಹಾ. ಓಕೆ, ಜಾಸ್ತಿ ಏನ್ ರೋಗ ಬರುತ್ತೆ ಯಜಮಾನ್ರೆ ಈರುಳ್ಳಿಗೆ?
ನುಸಿನೇ.
ಹಾ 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 ಹಾ
ಹ್ಞೂ, ಮುತುರು ರೋಗ ಈ ನುಸಿ ಬಿದ್ರೆ ಕಂಟ್ರೋಲ್ ಮಾಡ್ಬೋದು. ತಿರ್ಗಾ ರೋಗ ಬೀಳುತ್ತಲ್ಲ ಸರ್, ಕುರಿ ಪಟ್ಲಿ ಕೊಂಬು ತಿರುಗಿ ತಿರುಗುತ್ತಲ್ಲ, ಆ ಟೈಪ್ ಬಂದ್ರೆ ಅದನ್ನೇನು ಮಾಡೋಕ್ಕಲ್ಲ, ಬಿಟ್ಟು ಸುಮ್ಮನೆ ಮನೆಗೆ ಹೋಗ್ಬೇಕು.
ಹಾ ಹಾ ಹಾ. ಓಕೆ ಅಣ್ಣ, ಇದು ಬಿತ್ತದ್ರಲ್ಲ ಮಡಿಕೆ, ಅದು ನೇಗ್ಲದು ಎಷ್ಟ್ ಸಾಲ ಹೋಗುತ್ತೆ ಅದು?
ಹ್ಞೂ. ಹಾಂ ಹಾಂ, ಅದು 6 ಸಾಲು.
6 ಸಾಲು, ಒಂದ್ಸರಿಗೆ 6 ಸಾಲು ಬರುತ್ತೆ.
ಹಾಂ ಹಾಂ, 6 ಸಾಲು ಬಂತು.
ಅಂದ್ರೆ ನಿಮ್ಮ ಹೊಲದಲ್ಲಿ ಏನ್ ಇವತ್ತು ಈರುಳ್ಳಿ ಬಿತ್ತಿದ್ದು
ಹೌದು
ಜೊತೆ ಅಕ್ಕರು ಅವರು ಏನು ಅನುಭವ ಪಟ್ಟಿದ್ದಾರೆ. ನೀವಿಬ್ರು ಇದುವರೆಗೂ ನಮ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ ಈರುಳ್ಳಿ ಒಳ್ಳೆ ಚೆನ್ನಾಗಿ ಕೊಟ್ಟು ಒಳ್ಳೆ ಬೆಳವಣಿಗೆ, ಒಳ್ಳೆ ಇಳುವರಿ ಬರ್ಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ. ನಾವು ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣಾರೇ.
ಹೌದು, ನಮಸ್ಕಾರ.